Hi, welcome back to Haccha Hasiru daily vlog channel. ನಾನು ನಿಮ್ಮ ಕನ್ನಡದ ಪವಿತ್ರ ಮಾತಾಡ್ತಿರೋದು. ಗೈಸ್, ಇದು ಬಂದು ಮಂಗಳವಾರದ ವ್ಲಾಗು. ಮಂಗಳವಾರ ಅಮಾವಾಸ್ಯೆ ಇತ್ತಲ್ವ, ಸೊ ದೀಪಾವಳಿ ಅಮಾವಾಸ್ಯೆ. ನಾನು ಮನೇಲಿ ಪೂಜೆ ಎಲ್ಲ ಮಾಡಿ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ಸೊ ನಮ್ಮ ಮನೆ ದೇವ್ರು ಬಂದು ಕಾಲಭೈರವೇಶ್ವರ ಅಲ್ವಾ. ಸೊ ಇಲ್ಲಿ ನಮ್ಮ ಮನೆ ಹತ್ರನೇ ಭೈರವನ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ, ಸಿಂಪಲಾಗಿ ಚಿಕ್ಕದಾಗಿ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಕುಂಬಳಕಾಯಿ ದೀಪ ಹಚ್ಚೋಣ ಅಂದ್ಕೊಂಡಿದ್ದೆ, ಬಟ್ ನಂಗೆ ಬೆರಳು ಏಟಾಗಿರೋದ್ರಿಂದ ಸೊ ಕುಂಬಳಕಾಯಿ ಎಲ್ಲ ಕುಯ್ದು ನೀಟಾಗಿ ಇದು ಮಾಡೋಕ್ಕಾಗಲ್ಲ, ನೋವಾಗುತ್ತೆ ಅಂತೇಳಿ ಹಾಗೆ ಪೂಜೆ ಮಾಡಿಸ್ಕೊಂಡು ಹಾಗೆ ಮಾಮೂಲಿ ಕೈ ಮುಕ್ಕೊಂಡು ಬರೋಣ ಅಂತೇಳಿ ಹೋಗ್ತಾಯಿದ್ದೆ.
ಇಲ್ಲಿ ಈ ಕಡೆ ಈ ಕಡೆ.
ಸೊ ನೋಡಿ, ಚಿಕ್ಕದಾಗಿ ಚೆನ್ನಾಗಿದೆ ದೇವಸ್ಥಾನ ಇದು, ಒಂಥರ ಪ್ರಶಾಂತವಾಗಿ, ಯಾರಿಗೂ ಗೊತ್ತೇ ಆಗಲ್ಲ temple ಇಲ್ಲಿದೆ ಅಂತ. ನಾವು 8 ಇಯರ್ಸಿಂದ ಅಲ್ಲೇ ಇದ್ದೀವಿ, ಪಕ್ಕದಲ್ಲೇ ಸ್ವಲ್ಪ. ಸೊ ನಮಗೆ ಗೊತ್ತೇ ಇರಲಿಲ್ಲ ಈ temple ಇಲ್ಲಿದೆ ಅಂತ. ಭೈರವೇಶ್ವರ ನೋಡಿ, ನಮ್ಮ ಪಕ್ಕದಲ್ಲೇ ಇಟ್ಕೊಂಡಿದ್ದೀವಿ ನಮ್ಮ ಭೈರವನ, ತುಂಬ ಚೆನ್ನಾಗಿದೆ.
ದೀಪನಾಥನಾಯ ನಮಸ್ತುಭ್ಯಂ. ಮಕುಟಾಯ ಭವನಾಥಾಯ ಬೋಧನಾಥಾಯ ಸುಯೋಗ್ಯಾಯ ಸುಖವರ್ಧನಾಯ ರೋಮನ್ವಾಯ ಮನೋವಾಯ ಸರ್ವನ್ವಾಯ ಕಾಲನಾಥಾಯ ಕೃಪಾಂಬರನಾಥಾಯ ನಮಸ್ತುಭ್ಯೋದಕಂ.
ಪ್ರಸಾದ ಕೊಟ್ಟರು, ಹಾಗೆ ಒಂದು ನಿಂಬೆಹಣ್ಣು ಕೂಡ, ಅಮಾವಾಸ್ಯೆ ಅಲ್ವಾ, ನಿಂಬೆಹಣ್ಣ ತೊಗೊಂಡೋಗಿದ್ದೆ ದೇವ್ರ ಹತ್ರ, ಅದನ್ನು ಇಟ್ಬಿಟ್ಟು ಸೊ ಕೊಡ್ತಾರೆ. ಬಾಗಿಲಿಗೆ ಹೊಡಿಬೇಕು ಅಮಾವಾಸ್ಯೆಯಲ್ಲಿ, ಏನಾದ್ರು ದೃಷ್ಟಿ ಗಿಷ್ಟಿ ಅದೆಲ್ಲ ಆಗಿದೆ. ನಮ್ಮ ಭೈರವೇಶ್ವರ ಯಾರನ್ನು ಕೂಡ ಇದು ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಭೈರವೇಶ್ವರಂಗೆ ನಿಂಬೆಹಣ್ಣು ತೊಗೊಂಡೋಗಿ ಮಂತ್ರಿಸ್ಕೊಂಡು ದೇವ್ರ ಹತ್ರ ಇಟ್ಟು ಕೊಡ್ತಾರೆ ಪೂಜೆ ಮಾಡಿಬಿಟ್ಟು.
ಬಾ.
ಅದನ್ನು ನನ್ನ ಮನೆಗೆ ಬಾಗ್ಲಿಗೆ ತೊಗೊಂಡೋಗಿ ಹೊಡಿತೀನಿ. ಯಾವುದೇ ಥರದ್ದು ಏನೋ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಏನೇ ಆಗಿರ್ಬೋದು, ಸೊ ಮನೆ ಒಳಗೆ ಒಂದು ಬರಬಾರ್ದು ಅಂತೇಳಿ ಮನೆಗೆಲ್ಲ ಫುಲ್ಲು ಮಂತ್ರಿಸಿ
ಸೋರೆಕಾಯಿ ಇದೆ, ಸಾಂಬಾರು ಮಾಡಬೇಕು ಇವಾಗ. ಸೋರೆಕಾಯಿ ಸಾಂಬಾರು ಮಾಡ್ತೀನಿ.
ಹೊಡಿಬೇಕು. ಅದಾದಮೇಲೆ ಅಲ್ಲಿಂದ ಬಂದಮೇಲೆ ಮಧ್ಯಾಹ್ನ ಆಗಿತ್ತು, 1 ಗಂಟೆ ಹತ್ತತ್ರ. ಸೊ ಸೋರೆಕಾಯಿ ಇತ್ತಲ್ಲ, ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮಾಡ್ತಾಯಿದ್ದೀನಿ.
ಸ್ವಲ್ಪ ಮಸಾಲೆ ಎಲ್ಲ ಹಾಕಿ, ಮಸಾಲೆ ಅಂದರೆ ಬರೀ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕಾಯಿ.
ಸಿಂಪಲಾಗಿ ಒಂದು ಸ್ವಲ್ಪ ಸೋರೆಕಾಯಿ ಸಾಂಬಾರು ಅನ್ನ ಮಾಡ್ಕೊತೀನಿ. ಇನ್ನೇನು ಮಾಡೋದು, ಬೆಳಗ್ಗೆ ಆದರೆ ಬರೀ ಇದೇ ಆಗೋಯ್ತು. ಅದಾದಮೇಲೆ ಸಂಜೆ ಮಧ್ಯಾಹ್ನ ನಾನು ವ್ಲಾಗ್ ಮಾಡಲೇ ಇಲ್ಲ, ಕಂಟಿನ್ಯೂ ಮಾಡಲೇ ಇಲ್ಲ, ಊಟ ಮಾಡಿ ಮಲ್ಕೊಂಬಿಟ್ಟೆ. ಮತ್ತು ಸಂಜೆ ಮೇಲೆ ಮಾಡ್ತಾಯಿದ್ದೀನಿ.
ಇದ್ದೀನಿ. ನನ್ನ ಮಗನಿಗೆ ಟೈಮ್ ಆಯಿತು, 9:30 ಆಗೋಗ್ಬಿಟ್ಟೈತೆ. ಸರಿ, ಊಟ ಮಾಡಿ. ಕಡಲೆಕಾಯಿ ಸಾಂಬಾರು ಮಾಡಿದ್ನಲ್ವಾ, ಸೊ ಅದೇ ಇದೆ. ಇವಾಗ ರೈಸ್ ಮಾಡ್ಕೊಂಡಿದ್ದೀನಿ, ಮುದ್ದೆ ಮಾಡಲಿಲ್ಲ, ರೈಸ್ ಮಾಡಿದ್ದೀನಿ. ಸಾಂಬಾರು ಚೆನ್ನಾಗಾಗಿತ್ತು ಕಡಲೆಕಾಯಿ ಸಾಂಬಾರು. ನನ್ನ ಮಗ ತರಕಾರಿ ಎಲ್ಲ ತಿನ್ನಲ್ಲ, ಬ್ಯಾಡ್ ಮಗ.
ಸಾಂಬಾರು ಚೆನ್ನಾಗಾಗಿತ್ತು ಇವತ್ತು, ಸಿಂಪಲಾಗಿ ಮಾಡಿದೆ. ಸ್ವಲ್ಪ ತುಪ್ಪ ಹಾಕ್ತೀನಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಡ್ಲಕಾಯಿ ಸಾಂಬಾರು, ಹಡ್ಲಕಾಯಿ ಅಲ್ಲ ಸಾರಿ, ಸೋರೆಕಾಯಿ ಸಾಂಬಾರು. ತಗೋತೀನಿ, ಹೋಗಿ ಕುತ್ಕೊಳ್ಳಿ, ತಂದು ಕೊಡ್ತೀನಿ. ಬೀಳಿಸಿ ಆಮೇಲೆ ಬಿಸಿ ಐತಿ. ನಿಮ್ಮದೇ ಎಲ್ಲ ಊಟ ಆಯ್ತಾ ಗೈಸ್? ಏನು ಮಾಡ್ತೀರಾ? ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಕೈ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊಟ ಮಾಡಮ್ಮ. ಸೊ ಬಿಗ್ ಬಾಸ್ ನೋಡ್ತಿದ್ದೀನಿ ಗೈಸ್. ಬಿಗ್ ಬಾಸಲ್ಲಿ ನಿಮ್ಗೆ ಯಾರೆಲ್ಲ ಕಂಟೆಸ್ಟೆಂಟ್ ಇಷ್ಟ ಆಗ್ತಾರೆ? ನಿಮ್ಗೆ ಯಾರು ಇಷ್ಟ?
ನಂಗೆ ಯಾವನೂ ಇಷ್ಟ ಇಲ್ಲ.
ನಿಮ್ಗೆ ಯಾರು ಇಷ್ಟ?
ನಂಗೆ ಯಾವನೂ ಇಷ್ಟ ಇಲ್ಲ.
ಯಾರು ಇಷ್ಟ ಇಲ್ಲ ಹಂಗೆಲ್ಲ ಹೇಳ್ಬಾರ್ದು. ಯಾರು ಇಷ್ಟ ಇಲ್ಲ ಅನ್ಬೇಕು, ಹಂಗೆಲ್ಲ ಮಾತಾಡಬಾರ್ದು, ಓಕೆನಾ? ಎಕ್ಸ್ಪೆಕ್ಟ್ ಕೊಡಬೇಕು. ಏನು ಹೇಳು?
ನಂಗೆ ಯಾರು ಇಷ್ಟ ಇಲ್ಲ.
ಹಾಂ, ಓಕೆ, ಗುಡ್. ಯಾರು ಇಷ್ಟ ಇಲ್ಲ. ಸೊ ಗೈಸ್, ನಿಮ್ಗೆ ಯಾರೆಲ್ಲ ಇಷ್ಟ ಆಗ್ತಾರೆ ಬಿಗ್ ಬಾಸಲ್ಲಿ ಕಂಟೆಸ್ಟೆಂಟ್, ಸೊ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೈಸ್, ಟೈಮ್ ಇವಾಗ 3 ಗಂಟೆ, ಬುಧವಾರ ಬೆಳಗಿನ ಜಾವ. ಸೊ ಹಾಸನಾಂಬೆಗೆ ಹೋಗೋಣ ಅಂತ ಎದ್ದಿದ್ದೀವಿ. ನೋಡೋಣ ಎಷ್ಟೊತ್ತಾಗುತ್ತೇನೋ ಅಂತ. ಸೊ ಮುಂದೆ ಹೇಳ್ತೀನಿ. ಗುಡ್ ಮಾರ್ನಿಂಗ್ ಗೈಸ್ ಎಲ್ರಿಗೂ. ಸೊ ಇದು ಬಂದು ಮಂಗಳವಾರ ಮತ್ತು ಬುಧವಾರದ ವ್ಲಾಗ್ ಆಗಿರುತ್ತೆ.
ಆಯಿತು ನಂದು ಮನೆ ಕೆಲಸ ಎಲ್ಲ. ಸೊ 3 ಗಂಟೆಗೆ ಎದ್ದಿದ್ನಲ್ಲ, 4 ಗಂಟೆ ಅಷ್ಟೊತ್ತಿಗೆಲ್ಲ ಮುಗೀತು. ಸೊ ದೀಪ ಹಚ್ಬಿಟ್ಟು ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. 4:30ಗೆ ನಮ್ಮ ಮನೆ ಹತ್ರ ಬಸ್ ಬರುತ್ತೆ. ಅಷ್ಟೊತ್ತಿಗೆಲ್ಲ ಕೆಲಸ ಎಲ್ಲ ಮಾಡಿ ಮುಗಿಸಿ ದೀಪ ಹಚ್ತಾಯಿದ್ದೀನಿ. ಹಾಸನಾಂಬೆಗೆ ಎರಡನೇ ಸಲ ಹೋಗ್ತಾಯಿದ್ದೀನಿ ಗೈಸ್. ಲಾಸ್ಟ್ ವೀಕು ಬುಧವಾರ ಹೋಗಿದ್ವಿ. ಸೊ ಈ ವೀಕು ಕೂಡ ಬುಧವಾರನೇ,
ಅಲ್ಲೆಲ್ಲ ಏನಕ್ಕೆ ಮಾಡ್ತಾ ಇದೆಯಾ?
ಒಂದೇ ವಾರದಲ್ಲಿ.
ಬರೀ ಅಲ್ಲೆಲ್ಲ ಬೇರೆ
ಸೊ ಇದಾಗಲೇ ಎರಡನೇ ಸತಿ ಹೋಗ್ತಾ ಇರೋದು. ಹೋಗ್ಬೇಕು ಹೋಗಬೇಕು ಅಂತ ಅಂದ್ಕೊತಿದ್ದೆ, ಎರಡು ಸಲ ಹೋಗ್ತಾಯಿದ್ದೀನಿ. ತಾಯಿ ಆಶೀರ್ವಾದ ಹೆಂಗೆ ಸಿಗ್ತಾಯಿದೆ ಅಲ್ವಾ ಗೈಸ್.
ಕ್ಯಾಟ್ ಹೋಯ್ತೀನಿ.
ಅವತ್ತು ಕಾರಲ್ಲಿ ಹೋಗಿದೆ, ಇವತ್ತು ಬಸ್ಸಲ್ಲಿ ಹೋಗ್ತೀನಿ.
ಹಾಯ್.
4:30ಯಿಂದ ಮೆಜೆಸ್ಟಿಕ್ಕಿಗೆ ನಾವು 5 ಗಂಟೆ ಅಷ್ಟೊತ್ತಿಗೆ ಹೊರಟೋಗಿದ್ವಿ.
ಕಾಣಲ್ಲ
ಟ್ರಾಫಿಕ್ ಇರಲಿಲ್ಲ ಅಲ್ವಾ, ಸೊ ಹಾಗಾಗಿ ಹೋಗಿದ್ವಿ.
ಅಲ್ವಾ?
ಮತ್ತು ನೋಡಿ ಮಳೆ ಬರ್ತಾ ಇದೆ ಗೈಸ್. 4:30ಯಿಂದ ಸ್ಟಾರ್ಟ್ ಆಯಿತು ಮಳೆ. ಹಂಗೇನೆ ನಿಂತಿದ್ದೀವಿ.
ಹಾಂ, 4:30. ಮಾಡೋಣ ಎಲ್ಲರೂ.
hassan ಹೋಗೋವರೆಗೂ ಫುಲ್ಲು ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ. ಅಲ್ಲಿ ಹೋದ್ರೂ ಸಿಕ್ಕಾಪಟ್ಟೆ ಮಳೆನೇ ಇತ್ತು.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬರು ಅನ್ಸಬ್ಸ್ಕ್ರೈಬ್ ಆಗಬೇಡಿ ಪ್ಲೀಸ್ ಪ್ಲೀಸ್ ಅಂತ ಹೇಳ್ತೀನಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಿದ್ದೀನಿ. ನೋಡಿ ಜನ ಇದ್ದಾರೆ, ಎಷ್ಟು ಎಷ್ಟು ಜನರಿದ್ದಾರೆ ನೋಡಿ ಗೈಸ್. hassan ಲ್ಲಿ ಸಿಕ್ಕಾಪಟ್ಟೆ ಲಾಸ್ಟ್ ಡೇ ಅಂತೇಳಿ ಸಿಕ್ಕಾಪಟ್ಟೆ ಜನ, ನಾವು ಜನ ಇಲ್ಲ ಅಂತ ಹೋದ್ವಿ. ಸೊ ಸಿಕ್ಕಾಪಟ್ಟೆ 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 ಜನ ಇದ್ದಾರೆ. ನಾವು 9:05ಕ್ಕೆ ದರ್ಶನಕ್ಕೆ ನಿಂತ್ಕೊಂಡ್ವಿ. ನಾವು 5 ಗಂಟೆ ಬಸ್ ಹತ್ತಿದ್ವಿ ಮೆಜೆಸ್ಟಿಕ್ಕಲ್ಲಿ hassan ಗೆ. ಸೊ ಅಲ್ಲಿಂದ 8:30ಗೆ ಗುಡ್ಡೂರು, 8:30ಗೆ ಚನ್ನರಾಯಪಟ್ಟಣದಲ್ಲಿ ಊಟಕ್ಕೆ ಹಾಕಿರೋ ಟಿಫನ್. ಟಿಫನಲ್ಲಿ ಆರ್ಡರ್ ಮಾಡ್ಕೊಂಡು ಕೆಳಗೆ ಹೋಗೋದು. ಅದಾದಮೇಲೆ 9 ಗಂಟೆ ಅಷ್ಟೊತ್ತಿಗೆ ರೀಚ್ ಆದ್ವಿ. 9:05ಕ್ಕೆ ಧರ್ಮ ದರ್ಶನಕ್ಕೆ ನಿಂತ್ಕೊಂಡ್ವಿ ಫ್ರೀ ದರ್ಶನಕ್ಕೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಲಾಸ್ಟ್ ದಿನ. ಎಲ್ಲ ದರ್ಶನ ಎಲ್ಲ ಆಯಿತು. 9 ಗಂಟೆಗೆ ನಿಂತು 1:30ಗೇನೋ 1:45ಗೆ ನಮ್ಮ ದರ್ಶನ ಆಯಿತು. ಪ್ರಸಾದ ಕೊಟ್ಟಿದ್ದಾರೆ ಬೆಲ್ಲಲ್ಲಿ ತಿನ್ಕೊಂಡು ಮನೆ ಕಡೆ ಬರ್ತಾಯಿದ್ದೀವಿ. ನೋಡಿ ಜನ, ಬಸ್ಸಲ್ಲಿ ಸಿಕ್ಕಾಪಟ್ಟೆ ಜನ, ಕೆಳಗಡೆ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much.